Very happy to inaugurate it, and uh, let there be deliberations. And I hope that all of the, the people behind this, whether Doctor Arun Inamdar, Doctor Chandrasekhar, and all others are very eminent uh, people in this dermat- dermatology and laser uh, developments, and they are sharing uh, and uh, uh, getting uh, people's opinions in this, this one with the national as well as international experts being part of this. Almost thousand two hundred plus delegates are participating here, and this will uh, add up to uh, countries and uh, uh, more particularly Bangalore and Karnataka's uh, uh, leads in many, many areas. And uh, whenever we look for an uh, opening in any type of uh, uh, reimagination, so in the world, Karnataka plays a very important role, and uh, we'll be part of any solution. And this is going to be one of the uh, uh, summit.
ಈ ಸಮ್ಮಿಟ್ನ ಉದ್ದೇಶ, ನಮ್ಮ ಭಾರತದಲ್ಲಿ ನಾವೇ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಲೇಸರ್ ಇಂಡಸ್ಟ್ರಿ ಇನ್ನೂ ಇಲ್ಲ. ಅದ್ರ ಜೊತೆಗೆ ಲೇಸರ್ ಮಾಡಬೇಕಾದ್ರೆ ಕೆಲವು ಪರಿಕರಗಳಿರುತ್ತೆ, ಗ್ಲಾಸು, ಲೆನ್ಸು, ಈ ಥರದ್ದು ನಮ್ಮಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇಲ್ಲ. ಈ ವಿಷಯನ ನಾವು ತಗೊಂಡು ಒಂದ್ಸಲ ಇದನ್ನು ನಾವ್ಯಾಕೆ ಮಾಡಬಾರ್ದು, ಆಲ್ ನಲವತ್ತೈದು ವರ್ಷದಿಂದ ಲೇಸರ್ ಇಂಡಿಯಾನಲ್ಲಿ ಇದ್ದರು ಈ ಒಂದು ಸಮಾವೇಶ ಯಾಕಾಗಿಲ್ಲ ಅನ್ನೋ ಪ್ರಶ್ನೆ ಮುಂದೆ ಬಂದಾಗ, ನಾವು ತುಂಬ ಲೇಸರ್ಸ್ ಯೂಸ್ ಮಾಡ್ತೀವಿ. ನಾನು ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ತೀನಿ, ಸರ್ ಮಾಡ್ತಾರೆ, ನಮ್ಮ ಡೈರೆಕ್ಟರ್ಸ್ ಎಲ್ಲ ಮಾಡ್ತಾರೆ. ನಾವೆಲ್ಲ ಒಟ್ಟಿಗೆ ಸೇರಿ we thought, why can't we have one summit of international summit? In what way we are inferior? ಅಮೇರಿಕಕ್ಕಿಂತ ಯಾವುದು ಯಾವ ವಿಧಾನದಲ್ಲಿ ನಾವು ಕಡಿಮೆ ಇದ್ದೀವಿ ಅನ್ನೋ ಒಂದು ಜಿಜ್ಞಾಸೆ ಬಂದಾಗ ಇದನ್ನು ಮಾಡೋಣ.
ಅನ್ನೋ ದೃಷ್ಟಿಯಿಂದ ಈ ಒಂದು ಸಮ್ಮಿಟ್ ನಡೀತಾ ಇದೆ. ಈ ಸಮ್ಮಿಟಲ್ಲಿ ಸುಮಾರು ಎಂಬತ್ತು ಕಿನ್ನ ಮೇಲೆ ಕಂಪನಿಗಳು ಬರ್ತಾ ಇದೆ. ಇಂಡಿಯನ್ ಕಂಪನೀಸ್, ಲೇಸರ್ ಡಿಸ್ಟ್ರಿಬ್ಯೂಟರ್ಸ್ ಬರ್ತಿದ್ದಾರೆ, ಫಾರ್ಮಾ ಇಂಡಸ್ಟ್ರಿ ಬರ್ತಿದ್ದಾರೆ. ಈ ಒಂದು ನಮಗೆ ಗೊತ್ತು, ಈ ಒಂದು ಸಮ್ಮಿಟ್ಗೆ ಇಷ್ಟೊಂದು ಜನ ಬರ್ತಾರೆ ಅಂತ ಗೊತ್ತಾದಾಗ ತಲೆಯಲ್ಲಿ ಒಂದು ಇನ್ನೊಂದು ನಮ್ಮ ಅರುಣ್ ಸರ್ ಹೇಳಿದ್ರು, ಇದಕ್ಕೆ ನಾವು ಯಾಕೆ ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ ಇಂಟ್ರಾಕ್ಷನ್ ಮಾಡಬಾರ್ದು? ಯಾಕಂದರೆ ಕರ್ನಾಟಕದಲ್ಲಿ ಇನ್ವೆಸ್ಟ್ ಆಪರ್ಚುನಿಟೀಸ್ ತುಂಬ ಇದೆ. ಹೋದ್ವಾ ಹೋದ ತಿಂಗಳು ಹದಿನ ಹನ್ನೊಂದು ಫೆಬ್ರವರಿ ಒಂದು ಸಮಾವೇಶನೇ ಆಯಿತು. ಸೊ ಇಲ್ಲಿರುವಂಥ ಕಂಪನಿಗಳಿಗೆ ಪಾಟೀಲ್ ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ತಾವು ಬರಬೇಕು, ಉದ್ಘಾಟನೆ ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಇಂಡಸ್ಟ್ರಿ ಮಿನಿಸ್ಟರ್ ತಾವು ಅಂದಾಗ ಅವ್ರು ಎಷ್ಟು ಉತ್ಸಾಹದಿಂದ ಮತ್ತು ಎಷ್ಟು ಇದರಿಂದ ಒಪ್ಕೊಂಡ್ರಂದರೆ, ಯಾಕಂದರೆ ಇದು ಒಂದು ಆಪರ್ಚುನಿಟಿ ಯಾಕೆ ಕೊಡಬಾರ್ದು ಈ ಒಂದು ಮೆಡಿಕಲ್ ಇಂಡಸ್ಟ್ರಿಗೆ ಅನ್ನೋ ಒಂದು ದೃಷ್ಟಿಯಿಂದ ಒಪ್ಕೊಂಡ್ರು. ಇವತ್ತು ಬಂದರು. ಚಿಕ್ಕದಾಗಿ ಚೊಕ್ಕದಾಗಿ ಸಮಾರಂಭ ನಡೀತು, ಉದ್ಘಾಟನೆ ಮಾಡಿದ್ರು. ಸಾಹೇಬರು ಉದ್ಘಾಟನೆ ಮಾಡೋ ಟೈಮಲ್ಲಿ ಒಂದು ಮಾತು ಹೇಳಿದ್ರು ಇಲ್ಲಿರೋ ಎಲ್ಲ ಇಂಡಸ್ಟ್ರಿ ಮಿತ್ರರಿಗೆ, ನೀವು ಬನ್ನಿ, ನಮ್ಮ ಸಹಕಾರ ಯಾವಾಗಲೂ ಇದೆ, ಯಾವುದೇ ಅಡೆತಡೆ ಇಲ್ಲದೆ ನಾವು ನಿಮಗೆ ಸಹಕಾರ ಕೊಡ್ತೀವಿ. ನಿಮ್ಮದೇನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇದೆ, ಲೇಸರ್ಗಾಗಲಿ ಅಥವಾ ಅಲೈಡ್ ಇನ್ಸ್ಟ್ರೂಮೆಂಟ್ಸ್ಗಾಗಲಿ, ಅದನ್ನು ನಾವು ಮಾಡಿಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟರು. ಆ್ಯಕ್ಚುಲಿ ಸರ್ ಇಂಡಸ್ಟ್ರಿಯವ್ರ ಜೊತೆ ಇಂಟ್ರಾಕ್ಷನೇ ಮಾಡಬೇಕಿತ್ತು, ಬಟ್ ಅಸೆಂಬ್ಲಿ ನಡೀತಿದೆ, ನಿಮಗೆಲ್ಲ ಗೊತ್ತು, ಕ್ವಶನ್ ಆನ್ಸರ್ ನಡೀತಿದೆ, ಅದಕ್ಕೋಸ್ಕರ ಅವ್ರು ಹೋದರು. ಬಟ್ ಅವ್ರ ಡಿಪಾರ್ಟ್ಮೆಂಟ್ನವ್ರು ಮೇಲ್ಗಡೆ ಇದ್ದಾರೆ. ತಾವು ಇದನ್ನು ಮುಗಿದ ಮೇಲೆ ಮೇಲ್ಗಡೆ ಹಾಲಿಗೆ ಬಂದರೆ ನೀವು ಆ ಇಂಟ್ರಾಕ್ಷನ್ ಪ್ರೋಗ್ರಾಮ್ನ ಸಹ ಕವರೇಜ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ದೇಶದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡೆಲಿಗೇಟ್ಸ್ ಬಂದಿದ್ದಾರೆ, ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪೀಕರ್ಸ್ ಬಂದಿದ್ದಾರೆ. ಅವರೆಲ್ಲ ಒಳ್ಳೊಳ್ಳೆ ಲೆಕ್ಚರ್ಸ್ನ ನಮ್ಮ ಡೆಲಿಗೇಟ್ಸಿಗೆ ಕೊಡ್ತಿದ್ದಾರೆ. ಅದ್ರ ಮೂಲಕ ನಮ್ಮ ಡರ್ಮಟಾಲಜಿಸ್ಟು ಇನ್ನೂ ಹೆಚ್ಚಿನದಾಗಿ ಲೇಸರ್ ಬಗ್ಗೆ ನಾಲೆಡ್ಜ್ನ ಬೆಳೆಸ್ಕೊಂಡು ಅದಕ್ಕೆ ರೂಪಾಂತರ ಮಾಡಿ ನಮ್ಮ ಜನರಿಗೆ ಅದನ್ನು ತಲುಪಿಸಿ ಅದ್ರ ಉಪಯೋಗ ಆಗಲಿ. ಲೇಸರ್ ಅಂದರೆ ಬರೀ ಸೌಂದರ್ಯ ವರ್ಧಕ ಮಾತ್ರ ಅಲ್ಲ, it's not a beautification, laser is a treatment. So ಈ ಒಂದು ದೃಷ್ಟಿಯಲ್ಲಿ ಸಮಾವೇಶ ನಡೀತಾ ಇದೆ. ನಿನ್ನೆ ವರ್ಕ್ಶಾಪ್ ಇತ್ತು ಸಿನಿಮಾ ಥಿಯೇಟ್ರಲ್ಲಿ. ಮೊದಲನೇ ಬಾರಿಗೆ ನನ್ನ ವಿವೇಚನೆಗೆ ಬಂದಂಗೆ ಇಡೀ ವಿಶ್ವದಲ್ಲಿ ಒಂದು ತ್ರೀ ಡಿ ವರ್ಕ್ಶಾಪ್ ಆಗಿದೆ. ತ್ರೀ ಡಿ ವರ್ಕ್ಶಾಪ್ ಅಂದರೆ ನಾವು ವೀಡಿಯೋಸ್ನ ಪ್ರೊಸೀಜರ್ಸ್ನೆಲ್ಲ ಕಲೆಕ್ಟ್ ಮಾಡಿ, ಲೇಸರ್ ಬೇಸಿಕ್ಸ್ ಏನಿದೆ, ಅದರ ಸೈನ್ಸ್ ಏನಿದೆ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ತ್ರೀ ಡಿ ರೂಪಾಂತರ ಮಾಡಿ ಥಿಯೇಟ್ರಲ್ಲಿ ಮಾಡಿದ್ವಿ. ನಿನ್ನೆ ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಜನ ಡರ್ಮಟಾಲಜಿಸ್ಟು ಕೂತ್ಕೊಂಡು ಕೇಳಿದ್ರು. ತುಂಬ ಅದ್ಭುತವಾಗಿ ಮೂಡಿ ಬಂತದು. ಅಷ್ಟೇ ಫೀಡ್ಬ್ಯಾಕ್ ಬಂದಿದೆ ನಮಗೆ, ಇದರಿಂದ ತುಂಬ ನಾಲೆಜ್ ಡೆವಲಪ್ ಆಗಿದೆ ನಮಗೆ ಅಂತ. ಇದೇ ನಾಲೆಜ್ನ ಇನ್ನೂ ಒಂದೆರಡು ದಿನ ಕೊಡ್ತಾ ಇದ್ದೀವಿ ನಾವಿಲ್ಲಿ. ಸೊ ಇದೆಲ್ಲ ಎಲ್ಲರ ಸಹಕಾರದಿಂದ ಆಗ್ತಾ ಇದೆ, ನಿಮ್ಮ ಸಹಕಾರನೂ ಅಷ್ಟೇ ಅಗತ್ಯ ಇದೆ. ಇದನ್ನು ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಒಂದು ಪಬ್ಲಿಷ್ ಮಾಡಿ, ನಮ್ಮ ಪ್ರಯತ್ನಕ್ಕೆ ತಾವು ನೀರೆರೆದು ಅದನ್ನು ಉಳಿಸಿ ಬೆಳೆಸಿ.
ನೂ- ನಾವೊಂದು ನೂರು ಪೇಷಂಟ್ ನೋಡ್ತೀನಿ ಅಂದ್ರೆ ಒಂದು ಮೂವತ್ತು ಪೇಷಂಟಲ್ಲಿ ಬಂದು ಸರ್ ಇದಕ್ಕೆ ಲೇಸರ್ ಮಾಡೋಕ್ಕಾಗ್ತದೇನು ಅದು ಯಾವುದೇ ಏಜ್ ಡಿಫ್ರೆನ್ಸ್ ಇಲ್ಲ ಸಣ್ಣವರು ಕೇಳ್ತಾರೆ ದೊಡ್ಡವ್ರು ಕೇಳ್ತಾರೆ ಹೆಣ್ಮಕ್ಳು ಕೇಳ್ತಾರೆ ವಯಸ್ಸಾದವ್ರು ಕೇಳ್ತಾರೆ ವಯಸ್ಸಾಗ್ಲಾರ್ದವರು ಕೇಳ್ತಾರೆ ಸೊ ಅದು ಅರಿವು ಶುರು ಆಗಿದೆ ಆಗತ್ತೆ ಹೇಗೆ ಅಂತಂದ್ರೆ ಇವಾಗ ಯಾಕೆ ಯಾಕೆ ಹೇಳ್ತೀನಿ ಅದು ಎಂಬತ್ತೈದನೇ ಇಸ್ವಿಯಲ್ಲಿ ನಾವೊಂದು ಎರಡರಿಂದ ಮೂರು ಸಾವಿರ ಜನ ಡರ್ಮಟಾಲಜಿಸ್ಟ್ ಸ್ಕಿನ್ ಸ್ಪೆಷಲಿಸ್ಟ್ ಇದ್ದೀವಿ ಇವಾಗ ಆಲ್ಮೋಸ್ಟ್ ಫಿಫ್ಟೀನ್ ಥೌಸಂಡ್ ಜನರಿದ್ದಾರೆ ಇವಾಗ ನೀವು ನೋಡ್ತಾ ಇದ್ದೀರಿ
ಈಗಿಂದ ಎಷ್ಟು ಗ್ರೋತ್ ಆಗಿದೆ ನೈನ್ಟೀನ್ Speaking about dermatology, the end users.
End users ಹೆಚ್ಚಾಗ್ತಾ ಇದೆ ಡೆಫಿನೆಟ್ಲಿ ಹೆಚ್ಚಾಗ್ತಾ ಇದೆ may be ಈಗ ನಾನು ಎರಡು ರೀತಿಯಿಂದ ಹೇಳ್ಬೋದು ಒಂದು ನೂರು ಪೇಷಂಟ್ ನಾನು ಚರ್ಮ ವ್ಯಾಧಿಯವರು ಬರ್ತಾರೆ ಅವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟೇ ಕೊಡ್ಬೋದು ಅಂದರೆ ಎಂಬತ್ತು ಪರ್ಸೆಂಟ್ ಕೊಡ್ಬೋದು ಟ್ವೆಂಟಿ ಪರ್ಸೆಂಟ್ ಲೇಸರ್ ಬೇಕಾಗತ್ತೆ ಆ ಥರ.
What will be the Okay. Okay, supporting.
ಹಾಂ ಅದರಲ್ಲಿ ten percent medical plus laser ಮಾಡ್ಬೋದು ಅನದರ್ ಟೆನ್ ಪರ್ಸೆಂಟ್ ಲೇಸರ್ ಕೊಟ್ಟರೆ ಹೋಗ್ತದೆ ಫಾರ್ ಎಕ್ಸಾಂಪಲ್ ಹುಟ್ಟಿನಿಂದ ಒಂದು ಮಚ್ಚೆ ಇರ್ತದೆ ರಕ್ತನಾಳಗಳಿಂದ ಅಲ್ಲಿ ದೊಡ್ಡದಾಗಿರ್ತದೆ ಸೊ ಅದನ್ನು ಕರಗಿಸ್ಬೇಕಂದ್ರೆ ಆ, ಒಂದು ಲೇಸರ್ ಬರುತ್ತೆ ಅದು ಕೊಟ್ಟರೆ ಹೋಗೋದು ಔಷಧಿಯಿಂದ ಹೋಗೋದಿಲ್ಲ ಕೆಲವೊಂದು ಔಷಧಿಯಿಂದ ಹೋಗೋದಿಲ್ಲ ಅದನ್ನೇ ಒಂದು ಬೇರೆ ಕೆಲವೊಂದು ಕಂಬೈನ್ ಮಾಡ್ಬೋದು ಕೆಲವೊಂದು ಓಕೆ ಅದು ಏನೂ ಇರೋದಿಲ್ಲ ಈಗ ನಿಮಗೇನೋ ಒಂದು ಆ, ಯಾವುದು ಕಾಯಿಲೆಯಿಂದ ಜ್ವರ ಬಂದು ಬೊಬ್ಬೆ ಬಂದಿದೆ ಅಂತ ತಿಳ್ಕೊರಿ ಆ ಕಾಯಿಲೆಗೆ ಜ್ವರ ನೀವು ಟ್ರೀಟ್ಮೆಂಟ್ ಕೊಟ್ಟರೆ ಬೊಬ್ಬೆ ಹೋಗೇ ಹೋಗ್ತದೆ ಅದಕ್ಕೇನು ಲೇಸರ್ ಹಚ್ಚೋದು ಬೇಕಾಗಿಲ್ಲ ಓಕೆ ಅದೇನೋ ಆಗಿ ಇನ್ಫೆಕ್ಷನ್ ಆಗಿ ದೊಡ್ಡ ಕ- ಇದು ಆಗಿ ಗಾಯ ಆಯಿತು ಆಮೇಲೆ ಅದರದ್ದೊಂದು ಸ್ಕಾರ್ ಅಂತ ಹೇಳ್ತೇವೆ ಸ್ಕಾರ್ ಉಳೀತು ಅಂದರೆ ಸ್ಕಾರಿಗೆ ನಾವು ಲೇಸರ್ ಹಚ್ಬೋದು ಈ ಟೈಪ್
B S L M S Bharat Summit for Laser Medicine and Surgery ಅನ್ನೋದು ಲೇಸರ್ ಚರ್ಮರೋಗಗಳಿಗೆ ಸೌಂದರ್ಯ ಶಾಸ್ತ್ರಕ್ಕೆ ಅನ್ವಯವಾಗುವಂತಹ ಬೇರೆ ಬೇರೆ ಚಿಕಿತ್ಸೆಗಳನ್ನು ಆ ಮೆಷಿನ್ಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಎಲ್ಲರ ಜೊತೆ ಡಿಸ್ಕಸ್ ಮಾಡೋದಕ್ಕೆ ಯಂಗ್ ಡಾಕ್ಟರ್ಸ್ಗೆ ಅದನ್ನು ತಿಳಿಸೋದಕ್ಕೆ ಇಷ್ಟೆಲ್ಲದರ ಜೊತೆಗೆ ಜನರಿಗೆ ಒಂದು ಸಂದೇಶ ಕೊಡೋದು ಇದರಲ್ಲಿ ನಾವು ಮುಖ್ಯವಾಗಿ ಎರಡು ಮೂರು ವಿಷಯಗಳನ್ನು ಪ್ರಯತ್ನ ಪಡ್ತಾ ಇದ್ದೇವೆ ಒಂದು ದೇಶ ವಿದೇಶಗಳಿಂದ ಬರ್ತಿರೋ ವಿಶೇಷಜ್ಞರ ಜೊತೆ ವಿಷಯಗಳನ್ನು ಹಂಚಿಕೊಂಡು ನಾಲೆಡ್ಜನ್ನು ಜ್ಞಾನವನ್ನು ಹೆಚ್ಚು ಮಾಡೋದು ಎರಡನೇದು ನಮ್ಮ ತರುಣ ವೈದ್ಯರಿಗೆ ಇದರ ಬಗ್ಗೆ ಸರಿಯಾಗಿ ತಿಳುವಳಿಕೆ ಕೊಡೋದು ಟ್ರೈನಿಂಗ್ ಕೊಡೋದು ಮೂರನೇದಾಗಿ ಮಾಧ್ಯಮಗಳ ಮೂಲಕ ಲೇಸರ್ ಅನ್ನೋದು ಒಂದು ಉತ್ತಮವಾದ ಚಿಕಿತ್ಸೆ ಸೇಫ್ ಆದ ಚಿಕಿತ್ಸೆ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಬಹಳವಾದ ಉತ್ತಮ ಪರಿಣಾಮ ಕೊಡುತ್ತೆ ಈಗ ಒಂದು ಹತ್ತು ವರ್ಷ ಹಿಂದೆ ಇಪ್ಪತ್ತು ವರ್ಷ ಹಿಂದೆ ಯಾವ ಕಾಯಿಲೆಗಳಿಗೆ ಟ್ರೀಟ್ಮೆಂಟೇ ಇರ್ತಿರ್ಲಿಲ್ಲ ಆ ಕಾಯಿಲೆಗಳಿಗೆಲ್ಲ ಟ್ರೀಟ್ಮೆಂಟ್ ಮಾಡೋ ಸಾಧ್ಯತೆ ಈ ಮಿಷಿನ್ಗಳಿಂದ ಬರ್ತದೆ ಲೇಸರ್ ಅನ್ನೋದು ಒಂದು ಮಿಷಿನ್ ಅಲ್ಲ ಅದರಲ್ಲಿ ಇಪ್ಪತ್ತ್ ಮೂವತ್ತು ತರಹ ಮಿಷಿನ್ಗಳಿವೆ ಆ ಮಿಷಿನ್ಗಳಲ್ಲಿ ಬೇರೆ ಬೇರೆ ತರಹ ಚೈನಾಯಿಂದ ಏನೋ ಒಂಥರ ಬರುತ್ತೆ, ಕೊರಿಯಾಯಿಂದ ಬರುತ್ತೆ, ಅಮೆರಿಕಾಯಿಂದ ಬರುತ್ತೆ, ಇಸ್ರೇಲಿಂದ ಬರುತ್ತೆ, ಸ್ಲೋವೇನಿಯಾಯಿಂದ ಬರುತ್ತೆ. ಹೀಗೆ ಬೇರೆ ಬೇರೆ ಥರ ಮೆಷಿನ್ಗಳು ಬರುತ್ತೆ, ಬೇರೆ ಬೇರೆ ಥರ ಕೆಲಸ ಮಾಡುತ್ತೆ. ಅದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಆಳವಾದ ಅಧ್ಯಯನ ಬೇಕು, ಸರಿಯಾದ ಸೆಂಟರ್ನಲ್ಲಿ ಟ್ರೈನಿಂಗ್ ಆಗಬೇಕು. ಅದನ್ನು ಪಡ್ಕೊಳ್ಳದೆ ಸುಮ್ಮನೆ ಹೇಗೋ ಮಾಡೋಕ್ಕೆ ಹೋದರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಇದು ಎಲ್ಲರೂ ತಿಳ್ಕೊಳ್ಬೇಕು. ಈಚೆಗೆ ನೀವು ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತಿರ್ಬೋದು, ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ. ಎಲ್ಲ ಸಣ್ಣ ಸಣ್ಣ ಬ್ಯೂಟಿ ಕ್ಲಿನಿಕ್ಗಳಲ್ಲಿ ಲೇಸರ್ ಇಟ್ಕೊಳ್ತೀವಿ ಅಂತ ಬೋರ್ಡ್ ಹಾಕ್ತಾರೆ. ಕೆಲವು ಕಂಪನಿಗಳು ಮನೆಗೆ ಕಳಿಸಿ ಲೇಸರ್ ಮಾಡ್ತೀವಿ ಅಂತಲೂ ಬರ್ತಾ ಇದೆ. ಅದೆಲ್ಲ ಸರಿಯಲ್ಲ. ಹೆಚ್ಚು ಕಮ್ಮಿ ಆದರೆ ಚರ್ಮ ಸುಡುತ್ತೆ. ಆದ್ದರಿಂದ ಯಾರೇ ಯಾವುದೇ ರೋಗಿ, ಯಾವುದೇ ಪೇಷಂಟು ಇದನ್ನು ಮಾಡಿಸ್ಕೋಬೇಕು ಅಂತಂದರೆ ತಜ್ಞ ವೈದ್ಯರ ಹತ್ರ, ಚರ್ಮ ರೋಗ ತಜ್ಞ ವೈದ್ಯರು, ಲೇಸರ್ನ ಅಧ್ಯಯನ ಮಾಡಿರೋರು, ಅಂಥವ್ರ ಕೈನಲ್ಲಿ ಮಾಡಿಸ್ಕೊಳ್ಳೋದು ಮುಖ್ಯ. ಸೊ ಈ ಸಂದೇಶನ ಈ ಕಾನ್ಫರೆನ್ಸ್ ಮೂಲಕ ನಾವೆಲ್ಲರಿಗೂ ಕೊಡ್ತಾ ಇದ್ದೇವೆ. ಲೇಸರ್ ಬಗ್ಗೆ ಹೆದರ್ಕೋಬೇಡಿ, ತುಂಬ ಒಳ್ಳೆ ಟ್ರೀಟ್ಮೆಂಟು, ತುಂಬ ಸೇಫ್ ಆದ ಟ್ರೀಟ್ಮೆಂಟು. ಕಾಸ್ಟ್ ಕೂಡ ಈಗ ತುಂಬ ಕಮ್ಮಿ ಆಗಿದೆ. ಮುಂಚೆ ಐವತ್ತು ಲಕ್ಷ ಅರವತ್ತು ಲಕ್ಷ ಇದ್ದಿದ್ದ ಮೆಷಿನ್ಗಳು ಈಗ ಹದಿನೈದು ಲಕ್ಷಕ್ಕೂ ಸಿಗ್ತವೆ. ಹಾಗಾಗಿ ಎಲ್ಲರೂ ಈಗ ಈ ಟ್ರೀಟ್ಮೆಂಟ್ನ ಮಾಡಿಸ್ಕೊಳ್ಬೋದು. ಜನಸಾಮಾನ್ಯರು ಕೂಡ ಕೈಗೆಟುಕುವಂಥ ಟ್ರೀಟ್ಮೆಂಟ್ಗಳಾಗಿವೆ. ಸೊ ಅದರಿಂದ ಸರಿಯಾದ ತಜ್ಞ ಹತ್ರ ಹೋಗಿ ಅಂತ ಸಂದೇಶ ಕೊಡೋದಕ್ಕೆ ನಾನು ಬಯಸ್ತೇನೆ.